ಸಮಿತಿಯಿಂದ ಈ ಅಕ್ರಮ ಮೀಟರ್ ಬಡ್ಡಿ ದಂಧೆ ಗ್ರಾಮ ಗ್ರಾಮದಲ್ಲಿ ಏನು ಇಡೀ ಗ್ರಾಮದ ಒಂದು ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇತ್ತು, ಅದರ ಪ್ರಯುಕ್ತ ಒಂದು ಜನಜಾಗೃತಿಗಾಗಿ ಈ ಗ್ರಾಮಸ್ಥರು ಒಂದು ವಿನಂತಿ ಮಾಡಿಕೊಂಡಿರೋದ್ರಿಂದ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಈ ಚಿಕ್ಕುಲ್ಲಾಳ ಗ್ರಾಮಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಇಷ್ಟೋ ತನಕ ಒಂದು ಸಭೆ ಆಯಿತು. ಅನೇಕ ಪ್ರಶ್ನೆಗಳಿದ್ದು, ಗ್ರಾಮಸ್ಥರ ಅನೇಕ ಪ್ರಶ್ನೆಗಳು ಕೇಳಿದ್ರು. ಆನಂತರ ಯಾವಾಗ ಧರ್ಮದರ್ಶಿಗಳಾದಂತಹ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ರು, ಇದು ಬ್ಯಾಂಕ್ ಕೊಡೋದು ಸಾಲ, ನಾವು ಕೊಡೋದಲ್ಲ, ಹಿಂಗಾಗಿ ನಾವು ಸಾಲ ಮನ್ನಾ ಮಾಡಕ್ ಬರೋದಿಲ್ಲ ಅಂತ ಹೇಳಿದ್ರು. ಅವಾಗ ಅನೇಕ ಜನರಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಇತ್ತು, ಸಾಲ ಬ್ಯಾಂಕ್ನೇ ಕೊಟ್ಟಿದ್ರೆ ನೀವು ಯಾಕೆ ವಾರ ವಾರ ಬಲವಂತವಾಗಿ ಬಂದು ದುಡ್ಡು ವಸೂಲಿ ಮಾಡ್ತಾ ಇದೀರಿ ಅಂತ ಹೇಳಿ ಎಲ್ಲರೂ ಕೂಡ ಪ್ರಶ್ನೆ ಕೇಳಿದ್ರು. ಈ ಕುರಿತಾದಂತೆ ಅನೇಕ ಜನರಿಗೆ ಇದರ ಒಂದು ಯಾವ ರೀತಿ ಹೋಗ್ತಾ ಇತ್ತು ಮಾಹಿತಿ ಇದ್ದಿದ್ದಿಲ್ಲ. ಇನ್ನೂ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಮತ್ತೆ ಇನ್ನು ಮುಂದೆ ಏನ್ ಮಾಡಬೇಕು ಅಂತ ಹೇಳಿ. ನಾನು ಕೆಲವೊಂದಿಷ್ಟು ನಮ್ಮ ತಜ್ಞರ ಜೊತೆಗೆ ಮಾತಾಡಿಕೊಂಡು ಒಂದಿಷ್ಟು ಸಲಹೆ ಇದೆ. ಈಗ ನೀವು ಸಾಲ ಕಟ್ಟಿ ಅಂತ ಹೇಳಿದ್ರೆ ದಯವಿಟ್ಟು ಬ್ಯಾಂಕಿನವ್ರು ಬರಬೇಕು. ಬ್ಯಾಂಕಿನವ್ರು ಬರಬೇಕು. ಯಾವ ಬ್ಯಾಂಕ್ ಅದು? ಕರ್ನಾಟಕ ಬ್ಯಾಂಕ, IDBI bank, SBIನ, ಗ್ರಾಮೀಣ ಬ್ಯಾಂಕ. ಆ ಬ್ಯಾಂಕ್ನವರು ಬರವಣಿಗೆ ಒಳಗೆ ಏನ್ ಕೊಡಬೇಕು? ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು. ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು. ಎರಡನೇದು, ಇವರು ಬ್ಯಾಂಕಿಗೆ ಕಟ್ಟಿರ್ಬೇಕಲ್ಲ ದುಡ್ಡು. ಬ್ಯಾಂಕಿಗೆ ಕಟ್ಟಿದ್ರೆ ನಿಮ್ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ಬೇಕಲ್ಲ, ಆಯ್ತಾ?
ಆಗಿಲ್ಲ.
ಸಿಬಿಲ್ ಇನ್ಕ್ರೀಸ್ ಆಯ್ತಾ?
ಆಗಿಲ್ಲ, ಆಗಿಲ್ಲ.
ಈಗ ಅದೇ ದುಡ್ಡು ನೀವು ನೇರವಾಗಿ ಬ್ಯಾಂಕಿಗೆ ಕಟ್ಟಿದ್ರೆ ಸಿಬಿಲ್ ಜಾಸ್ತಿ ಆಗ್ತಿತ್ತಲ್ಲ.
ಯಾವ ಬ್ಯಾಂಕ್ನಾಗ ಹೋದ್ರೆ ಸಾಲ?
ಅದ್ರ ಸಲುವಾಗಿ ನಾನೇನ್ ಹೇಳ್ತಾ ಇದ್ದೀನಿ, ಈಗ ಏನ್ ಇವರು ಯೋಜನಾಧಿಕಾರಿಗಳು ಅಂತ ಹೇಳ್ತಾ ಇದಾರಲ್ಲ, ಅಧಿಕಾರಿ ಅಂತ ಪದ ಬಳಸೋದೇ ತಪ್ಪು.
ಗೌರ್ಮೆಂಟ್ ಅಧಿಕಾರಿ.
ಗವರ್ಮೆಂಟ್ ಅಧಿಕಾರಿಗಳಿಗೆ ಮಾತ್ರ ಅಧಿಕಾರಿಗಳು ಅಂತ ಹೇಳ್ತಾರೆ. ಜನರಿಗೆ ಮರಳು ಮಾಡೋದಕ್ಕೆ SP ಹೇಳಿದ್ದಾರೆ ಅಂತ ಹೇಳ್ತಾರೆ. SP ಅಂದ್ರೆ ಯಾರು? ಇವರು ಸೇವಾ ಪ್ರತಿನಿಧಿಗೆ ಇವರು SP ಹೇಳಿದ್ದಾರೆ. SP phone ಮಾಡಿದಾರೆ, SP ದುಡ್ಡು ಕಟ್ಟ ಅಂತ ಹೇಳಿದಾರೆ. SP ಅಂದ್ರೆ ಜನರು ಏನಂತ ತಿಳ್ಕೊತಾರೆ? ನೀವೇನ್ ತಿಳ್ಕೊತೀರಿ?
ಸೂಪರಿಂಟೆಂಡೆಂಟ್ ಪೊಲೀಸ್.
ಪೊಲೀಸ್ ಸೂಪರಿಂಟೆಂಡೆಂಟ್ ಪೊಲೀಸರು ಅಂತ ತಿಳ್ಕೊತೀರಿ. ಆದ್ರೆ ಇರೋದು ಯಾರು?
ಇವರು ಸೇವಾ.
ಸೇವಾ ಪ್ರತಿನಿಧಿಗೆ. ಆಮೇಲೆ ಇವರು ಅಧಿಕಾರಿಗಳು ಅಧಿಕಾರಿಗಳು ಅಂತ ಹೇಳಿ ಜನರ ತಲೆಯೊಳಗೆ ಒಂದು ಮರಳು ಮಾಡಿದ್ದಾರೆ. ಆ ಎಲ್ಲಾ ಮಾಹಿತಿಯನ್ನು ಕೂಡ ನಾವು ಹೇಳಕ್ ಬಂದಿದ್ದೀವಿ. ಒಂದೇ ಒಂದು ತಿಳ್ಕೊಳ್ಳಿ, ಯಾರಾದ್ರೂ ಈಗ ಅವರು ಏನು ವೀರೇಂದ್ರ ಹೆಗ್ಗಡೆ ಅವ್ರ ಕಡೆ ಅಂತ ನೀವು ದುಡ್ಡು ಕಟ್ಟಿ ಅಂತ ಬಂತ ಹೇಳಿದ್ರೆ ಒಂದು ಪ್ರಶ್ನೆ ಕೇಳಿ, ನಮ್ಗೆ ಬ್ಯಾಂಕ್ ಅಕೌಂಟ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಆ ನಂತರ ಸ್ಟೇಟ್ಮೆಂಟ್ ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟೇ ಬೇಕು. ಯಾಕಂದ್ರೆ ಇವರು ಹೇಳಿದಾರಲ್ಲ ಏನಂತ, ಬ್ಯಾಂಕ್ ನಿಂತ್ರ ವ್ಯವಹಾರ ಮಾಡೋದು ಇದು ಅಂತ ಹೇಳಿ.
ಹೌದು, ಬ್ಯಾಂಕ್ನಿಂದ ವ್ಯವಹಾರ.
ಬ್ಯಾಂಕ್ ನಿಂತ್ರ ವ್ಯವಹಾರ ಮಾಡೋದಾದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೇಕಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು. ಒಂದ್ ವೇಳೆ ಆ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡು ಅದೇ ಬ್ಯಾಂಕಿಗೆ ಹೋಗಿ, ಆ ಬ್ಯಾಂಕ್ ನೋಡ್ರಿಪ್ಪ ನಾನು ಇಷ್ಟು ದಿನ ನಾನು ಕಟ್ಟಿದ್ದೇನೆ, ನನಗೊಂದು ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಕೇಳ್ರಿ, ಅದನ್ನು ಕೊಡ್ತಾರಾ ಇಲ್ಲ ಅಂತ.
ಕೊಡೋದಿಲ್ಲ.
ಅಂದ್ರೆ ಇಲ್ಲಿ ಒಂದು ಗೋಲ್ಮಾಲ್ ಆಗಿ ನಡೀತಾ ಇದೆ. ಹಿಂಗಾಗಿ ಇವತ್ತು ಇಲ್ಲಿರುವ ನಾವು ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನು ಕೂಡ ನಮ್ಗೆ ಕೇಳಿ, ತಪ್ಪು ಮಾಹಿತಿ ನಾವು ಅದನ್ನು ಕೂಡ ಕೇಳ್ಕೊಂಡಿದ್ದೀವಿ. ನಮ್ದು ಏನಾದ್ರೂ ತಪ್ಪು ಮಾಹಿತಿ ಕೊಡ್ತಾ ಇದ್ರೆ ಅದನ್ನು ಕೂಡ ಕೇಳಿ.
ಇಲ್ಲಿ ನಾವು ಮಾಡ್ತಾ ಇರೋದು ಬರೀ ಜನಜಾಗೃತಿ ಮಾಡ್ತಾ ಇದೀವಿ. ನಾವು ಹೌದಪ್ಪ, ನಾವು ಹಾಳ್ಗುಂಡಿಗೆ ಬಿಡ್ಕೋತೀವಿ, ನೀವು ಯಾರು ಅಂತ ಕೇಳಿದ್ರೆ ನಾವು ಏನು ಹೇಳಕ್ ಬರೋದಿಲ್ಲ. ನಾವು 50% ಕಟ್ತೀವಿ, ನಾವು 40% ಕಟ್ತೀವಿ, ನೀವು ಯಾರು ಕೇಳಕ್ ಅಂತ ಹೇಳಿದ್ರೆ ಕಟ್ಕೊಳ್ರಿ ಅಂತ ಹೇಳ್ತೀವಿ ನಾವು. ಆದ್ರೆ ನಮ್ ಕೆಲಸ ಏನು ನೋಡ್ರಿ, ಇಲ್ಲಿ ಈ ತರ ಮೋಸ ನಡೀತೈತೆ, ಕಾನೂನು ಹಿಂಗೈತೆ, ಬ್ಯಾಂಕ್ ನಿಯಮಗಳು ಹಿಂಗಿದಾವೆ, RBI ನಿಯಮ ಹಿಂಗಿದೆ, RBI ನಿಯಮ ಉಲ್ಲಂಘಿಸಿ, ಬ್ಯಾಂಕಿನ ನಿಯಮ ಉಲ್ಲಂಘಿಸಿ ಇವರು ಕೆಲಸ ಮಾಡ್ತಾ ಇದ್ದಾರೆ, ಎಚ್ಚರಗೊಳ್ಳಿ ಅಂತ ಹೇಳಿ ಆ ಕೆಲಸ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಎಲ್ಲರೂ ಕಟ್ತೀರಾ? ಇನ್ ಬಳಕೆ ಏನು ಕಟ್ತೀರಾ ಇಲ್ಲ? ನಾನು ಕೊನೆಯದಾಗಿ ನಿಮಗೂ ಒಂದು ವಿನಂತಿ ಮಾಡ್ಕೊಳ್ತೀನಿ. ನಾವು ಇಷ್ಟೆಲ್ಲ ಮಾಡೋದಕ್ಕೆ ನೀವು ಕೇಳ್ಬೋದು, ನಿಮಗೇನ್ ಲಾಭ ಅಂತ ಹೇಳಿ ಕೇಳ್ತಾರೆ ಇಲ್ಲಿ ಯಾರಾದ್ರೂ? ಅಲ್ಲಿಂದ ಇಲ್ಲಿ ಯಾಕೆ ಬಂದಿರಿ ಅಂತ ಕೇಳ್ತಾರೆ. ನಮ್ಗೇನಂತ ಹೇಳಿದ್ರೆ ನಮ್ಮ ಮನಸ್ಸಿಗೆ ಒಂದು ನೋವಾಯ್ತು. ಅಲ್ಲಿ ಒಂದು ಹುಡುಗಿಗೆ, 12 ವರ್ಷದಿಂದ ಸೌಜನ್ಯ ಅನ್ನೋ ಹುಡುಗಿಗೆ ಅತ್ಯಾಚಾರ ಮಾಡಿ, ಇವರೇ ಅತ್ಯಾಚಾರ ಮಾಡಿ ಆಕಿ ಮರ್ಮಾಂಗದೊಳಗೆ ಮಣ್ಣು ಹಾಕಿ ಕೊಂದು ಹಾಕಿದ್ದಾರೆ. ಬರೀ ಸೌಜನ್ಯ ಅನ್ನೋ ಹುಡುಗಿ ಅಲ್ಲ, ನೂರಾರು ಹೆಣ್ಮಕ್ಳಿಗೆ ಹಂಗೆ ಮಾಡಿದ್ದಾರೆ ಅವ್ರು. ಮೈ ನೆರೆತಂತ ಮೈ ನೆರೆತು 2 ತಿಂಗಳು 3 ತಿಂಗಳಾದ್ರೆ ಅವ್ರಿಗೆಲ್ಲರಿಗೂ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ. ಆದ್ರೆ ನಮ್ಗೆ ಇವ್ರ ಹತ್ರ ದುಡ್ಡು ಐತೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ತಗೊಳಂಗಿಲ್ಲ. ಹಿಂಗಾಗಿ ದೊಡ್ಡ ಮಟ್ಟದ ಒಂದು ಹೋರಾಟ ಪ್ರಾರಂಭ ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಈಗ ಏನು ನೀವು ದುಡ್ಡು ಕಟ್ಟಿಸ್ಕೋತಾರಲ್ಲ, ಅದು ನಮ್ಮ ವಿರುದ್ಧ ಉಪಯೋಗ ಮಾಡ್ಕೋತಾರ ಆ ದುಡ್ಡಿನ. ಅದೇ ದುಡ್ಡಿನ ವಕೀಲರು ಖರೀದಿ ಮಾಡ್ತಾರೆ, ಅದೇ ದುಡ್ಡಿನ ಮೀಡಿಯಾ ಖರೀದಿ ಮಾಡ್ತಾರೆ, ಅದೇ ದುಡ್ಡಿನ ರಾಜಕಾರಣಿಗಳಿಗೆ ಖರೀದಿ ಮಾಡ್ತಾರೆ, ಎಲೆಕ್ಷನ್ಗೆ ಫಂಡ್ ಕೊಡ್ತಾರೆ. ಹಿಂಗಾಗಿ ಯಾರು ಧ್ವನಿ ಎತ್ತೋದಂಗೆ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವೇನ್ ಮಾಡಿದ್ವಿ, ಇವರ ಏನು ಮೂಲ ಮೋಸ ಮಾಡ್ತಾ ಇದಾರಲ್ಲ ಅದನ್ನ ನಾವು ಬಯಲಿಗೆ ತರಬೇಕಂತ ಹೇಳಿ ನಾವು ಗ್ರಾಮ ಗ್ರಾಮಕ್ಕೆ ಹೋಗ್ತಾ ಇದೀವಿ. ಇದನ್ನ ಬಿಟ್ಟು ನಮ್ಗೆ ಯಾವ ಉದ್ದೇಶನೂ ಇಲ್ಲ. ನಮಗೇನು ಇದರಿಂದ ನಾವು ಸಂಘ ನಾವು ದುಡ್ಡು ಕೊಡ್ರಿ, ನಾವು ಬ್ಯಾಂಕ್ ನಡೆಸ್ತೀವಿ ಅಂತ ನಾವು ಹೇಳ್ತಾ ಇಲ್ಲ. ಅದು ನಮ್ಮ ಕೆಲಸನೂ ಅಲ್ಲ. ನಾವು ಜನಜಾಗೃತಿ ಕೆಲಸ ಮಾಡ್ತಾ ಇದೀವಿ. ನಿಮ್ಮೆಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ಳೋದು, ದಯವಿಟ್ಟು ನಮ್ಮ ಹೋರಾಟಕ್ಕೆ, ಒಂದು ಹೆಣ್ಮಕ್ಳ ಹೋರಾಟಕ್ಕೆ ಒಂದು ಸಹಕಾರ ಕೊಡಿ. ನಮ್ ದಯವಿಟ್ಟು ಸೌಜನ್ಯ ಹೋರಾಟಕ್ಕೆ ನೀವು ನಮ್ಗೆ ಬೆಂಬಲ ಕೊಡ್ಬೇಕು. ಇನ್ನೊಂದು ಹೇಳ್ಬೋದು ಅವರು, ಇದು ಧರ್ಮಸ್ಥಳ ಮಂಜುನಾಥಂದು ಇದು ದೇವರಿಗೆ ಇದನ್ನ ಆಕೈತೆ ಅಂತ ಹೇಳಿ ನಿಮ್ಗೆ ಹೇಳ್ತಾರ ಅವ್ರು. ಆಮೇಲೆ ನಿಮ್ಗೆ ಗಂಡ್ ಮಕ್ಳಿಗೆ ಹೇಳಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಕುಂದ್ರಿಸಿ ಹೇಳ್ತಾರೆ. ಒಂದು ತಿಳ್ಕೊಳ್ರಿ, ಇವ್ರು ಯಾರ ಹಿಂಗ್ ಹೇಳ್ತಾ ಇದಾರೆ, ಅವರೇ ಸ್ವತಃ ಧರ್ಮಸ್ಥಳ ಮಂಜುನಾಥ ಹಿಂದೂಗಳ ದಲ್ಲ ಅಂತ ಅವರೇ ಹೇಳಿದ್ದಾರೆ, ಬರ್ದು ಕೊಟ್ಟಿದ್ದಾರೆ. ಹಿಂದೂಗಳಿಗೆ ಇಲ್ಲಿ ಪೂಜೆ ಮಾಡೋದಕ್ಕೆ ಅಧಿಕಾರ ಇಲ್ಲ, ಹಿಂದೂಗಳ ಧಾರ್ಮಿಕ ಸಂಸ್ಥೆ ಇದಲ್ಲ, ಇದು ಜೈನರ ಆಸ್ತಿ, ಜೈನರ ಸ್ವಂತ ಆಸ್ತಿ ಇದು, ಹಿಂಗಾಗಿ ಹಿಂದೂಗಳಿಗೆ ಅಧಿಕಾರ ಇಲ್ಲ ಅಂತ ಕೋರ್ಟಿಗೆ ಬರೆದು ಕೊಡ್ತಾರೆ. ಇಲ್ಲಿ ಬಡ್ಡಿ ವಸೂಲಿ ಮಾಡ್ಬೇಕಾದ್ರೆ ಮಂಜುನಾಥ ಸ್ವಾಮಿ ಫೋಟೋ ತೋರಿಸ್ತಾರೆ. ಅದ್ರ ಸಲುವಾಗಿ ದಯವಿಟ್ಟು ಆ ಒಂದು ಮೋಸಕ್ಕೆ ಒಳಗಾಗಬೇಡ್ರಿ. ಎಲ್ಲರೂ ನಮ್ಮ ಸೌಜನ್ಯ ಹೋರಾಟಕ್ಕೆ ಕೈ ಜೋಡಿಸಿ ಅಂತ. ನಾನು.